ನಮಸ್ಕಾರ ಸ್ನೇಹಿತರೆ, ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ತಾವು ಯಾವ ಕಾರಣಕ್ಕಾಗಿ ವತ್ಸಲಾಳಿಗೆ ಎರಡನೆಯ ಸಂಬಂಧವನ್ನು ಒಪ್ಪಿಕೊಂಡಿದ್ದೇವೆಂದು ವಾರಿಜಾಳಿಗೆ ತಿಳಿಸಿದ ಕೌಸಲ್ಯಾರವರು ಈ ವಿಷಯವನ್ನು ಯಾರ ಬಳಿಯೂ ಹೇಳಕೂಡದೆಂದು ಮಗಳಿಂದ ಭಾಷೆ ತೆಗೆದುಕೊಂಡರು. ಸರಿ ಅಮ್ಮ, ನೀವೇನು ಚಿಂತೆ ಮಾಡಬೇಡಿ. ಈ ವಿಷಯ ನಮ್ಮ ಮೂವರನ್ನು ಬಿಟ್ಟು ಬೇರೆ ಯಾರಿಗೂ ತಿಳಿಯೋದಿಲ್ಲ. ನಾನು ಇದನ್ನು ಯಾರ ಬಳಿಯೂ ಹೇಳೋದಿಲ್ಲ. ಬನ್ನಿ, ಹೆಣ್ಣನ್ನು ಕಳಿಸೋ ಶಾಸ್ತ್ರಕ್ಕೆ ಸಮಯ ಆಗತ್ತೆ. ಈ ವಿಷಯದಲ್ಲಿ ಸುಗುಣ ಕೂಡ ತುಂಬಾ ಕೋಪ ಮಾಡ್ಕೊಂಡಿದ್ಲು. ಅವಳು ನಿಮ್ಮ ವಿರುದ್ಧ ಏನಾದ್ರೂ ಮಾತನಾಡಬಹುದು ಅಂತ ಅವಳನ್ನು ಬೆಂಗಳೂರಿಗೆ ವಾಪಸ್ ಹೋಗ್ಬಿಡು ಅಂತ ಹೇಳ್ದೆ. ಪಾಪ ವತ್ಸಲ ಒಬ್ಬಳೆ ಕೂತಿರ್ತಾಳೆ, ಬನ್ನಿ ಹೋಗೋಣ. ವಾರಿಜ ಅಪ್ಪ ಅಮ್ಮನನ್ನು ಕರೆದುಕೊಂಡು ಕೋಣೆಯಿಂದ ಹೊರ ನಡೆದಳು. ಅತ್ತ ವಿಷಯ ತಿಳಿದಿದ್ದ ಆ ಮೂವರ ಮನದಲ್ಲಿಯೂ ವತ್ಸಲಾಳ ಮುಂದಿನ ಬದುಕು ಹೇಗೆ ಎಂಬುದೇ ಚಿಂತೆಯಾಗಿತ್ತು. ಇತ್ತ ನಿರ್ಭಾವುಕಳಾಗಿ ಕೋಣೆಯ ಮೂಲೆಯೊಂದರಲ್ಲಿ ಕುಳಿತು ತನ್ನ ಮುಖವನ್ನು ಕನ್ನಡಿಯಲ್ಲಿ ದಿಟ್ಟಿಸುತ್ತಿದ್ದ ವತ್ಸಲಾಳಿಗೆ ಅವಳ ಪ್ರತಿರೂಪದಂತಿದ್ದ ಮನಸ್ಸು ಮಾತನಾಡಿದಂತೆ ಭಾಸವಾಗುತ್ತಿತ್ತು. ಒಮ್ಮೆ ಈ ವಿಷಯಗಳ ಬಗ್ಗೆ ತಂದೆ ತಾಯಿಯ ಬಳಿಯಲ್ಲಿ ಕೇಳಿ ಬಿಡುವುದು ಒಳಿತೆನಿಸಿದರೆ, ಮತ್ತೊಮ್ಮೆ ಬೇಡ ಬೇಡ, ಈ ವಿಷಯನ ಅಪ್ಪ ಅಮ್ಮನ ಬಳಿ ಕೇಳಿದ್ರೆ ಅವರು ಬೇಸರಿಸಿಕೊಳ್ತಾರೆ ಎಂದೆನಿಸುತ್ತಿತ್ತು. ಹೀಗೆ ಸುಮಾರು ಸಮಯಗಳಿಂದ ಏನು ಮಾಡಬೇಕೆಂದು ತಿಳಿಯದೆ ತೊಳಲಾಡುತ್ತಿದ್ದವಳ ಆರ್ತನಾದ ಯಾರಿಗೂ ಕೇಳದಾಗಿತ್ತು. ಇಹದ ಪರಿವೆಯೇ ಇಲ್ಲದೆ ಅದೇ ಯೋಚನೆಯಲ್ಲಿ ಮುಳುಗಿದ್ದವಳನ್ನು ವತ್ಸು ವತ್ಸು ಎಂಬ ಧ್ವನಿ ಎಚ್ಚರಿಸಿತ್ತು. ಕೋಣೆಯ ಬಾಗಿಲು ಹಾಕಿಕೊಂಡು ಒಬ್ಬಂಟಿಯಾಗಿ ಕುಳಿತಿದ್ದ ವತ್ಸಲ ನಿರ್ಲಿಪ್ತತೆಯಿಂದ ಕೋಣೆಯ ಬಾಗಿಲು ತೆರೆದಳು. ಬಾಗಿಲ ಬಳಿ ನಿಂತಿದ್ದ ವಾರಿಜ ತನ್ನ ತಂಗಿಯನ್ನು ಕಂಡು ಅವಳ ಆಂತರ್ಯವನ್ನು ಅರಿತವಳಂತೆ, ಯಾಕೆ ವತ್ಸು ಇಷ್ಟೊಂದು ಬೇಸರ ಮಾಡಿಕೊಂಡಿದ್ಯಾ? ಅಲ್ಲಿ ಎಲ್ರೂ ನಿನಗಾಗೆ ಹುಡುಕಾಡ್ತಾ ಇದ್ದಾರೆ, ನೀನ್ ನೋಡಿದ್ರೆ ಇಲ್ ಬಂದ್ ಕುತ್ಕೊಂಡಿದ್ಯಾ? ಇವತ್ತು ನಿನ್ನ ಮದುವೆ ಆದ ದಿನ ಕಣೆ, ನಿನ್ನ ಮುಖ ನೋಡು ಎಷ್ಟೊಂದು ಬಾಡೋಗಿದೆ, ಸ್ವಲ್ಪ ನಗು ಎಂದು ತಂಗಿಗೆ ಕಚಗುಳಿ ಇಟ್ಟು ನಗಿಸಲು ಪ್ರಯತ್ನಿಸಿದಳು. ತನ್ನ ಮದುವೆಯ ವಿಷಯದಲ್ಲಿ ಅಕ್ಕನಿಗೂ ನೋವಾಗಿದೆ ಎಂದು ಅರಿತಿದ್ದವಳು, ಇಲ್ಲ ಅಕ್ಕ, ನನ್ಗೇನು ಬೇಜಾರಿಲ್ಲ, ಈ ಮಲ್ಲಿಗೆ ಹೂವಿನ ಜಡೆ ತುಂಬಾ ಭಾರ, ತಲೆ ಸ್ವಲ್ಪ ನೋಯ್ತಾ ಇತ್ತು, ಅದಕ್ಕೆ ಇಲ್ಲಿ ಒಬ್ಬಳೆ ಬಂದು ಸುಮ್ಮನೆ ಕೂತ್ಕೊಂಡಿದ್ದೆ ಅಷ್ಟೇ ಎಂದು ತನ್ನ ನೋವನ್ನು ಮರೆಮಾಚುತ್ತಾ ಹೇಳಿದಳು. ನಿಶ್ಚೇತನ ಸ್ಥಿತಿಯಲ್ಲಿದ್ದ ತಂಗಿಯ ಮನದ ನೋವು ತಿಳಿದಿದ್ದರೂ ಏನೂ ಮಾಡದ ಪರಿಸ್ಥಿತಿಯಲ್ಲಿದ್ದ ವಾರಿಜ ಓಹ್ ಹೌದಾ, ಸರಿ ಬಾ, ದೇವರಿಗೆ ಮಹಾಮಂಗಳಾರತಿ ಆಗ್ತಾ ಇದೆ, ನಿಮ್ಮಿಬ್ಬರ ಹೆಸರಲ್ಲಿ ದೇವರಿಗೆ ಪೂಜೆ ಮಾಡಿಸ್ತಾ ಇದ್ದಾರೆ, ಗಂಡಿನ ಕಡೆಯವರು ಅಲ್ಲೇ ಇದ್ದಾರೆ, ಎಲ್ಲರೂ ನಿನಗಾಗಿ ಕಾಯ್ತಾ ಇದ್ದಾರೆ, ಇನ್ನೂ ತಡ ಮಾಡೋದು ಒಳ್ಳೇದಲ್ಲ ಎಂದು ಸಹಜವಾಗಿ ಮಾತನಾಡುತ್ತಾ ವತ್ಸಲಾಳ ಪ್ರತಿಕ್ರಿಯೆಗೂ ಕಾಯದೆ ಅವಳನ್ನು ಕರೆದುಕೊಂಡು ಹೊರ ನಡೆದಿದ್ದಳು. ಕೆಲವು ಸಮಯಗಳ ಹಿಂದೆ ಮದುವೆ ಮಂಟಪದಲ್ಲಿ ದುಃಖದಿಂದ ಗೋಳಾಡುತ್ತಿದ್ದ ಅಕ್ಕ ಇದ್ದಕ್ಕಿದ್ದಂತೆ ಇಷ್ಟು ಸಹಜವಾಗಿ ವರ್ತಿಸೋದಕ್ಕೆ ಹೇಗೆ ಸಾಧ್ಯ? ಇವಳು ಅಪ್ಪ ಅಮ್ಮನತ್ರ ಏನಾದ್ರೂ ಮಾತನಾಡಿದ್ಲಾ? ಅವರು ವಿಷಯ ಏನು ಅಂತ ಹೇಳಿದ್ರಾ? ಅಥವಾ ಈಗ ಮದುವೆ ಆಗಿದ್ದು ಆಗೋಯ್ತು, ಇನ್ನು ಏನು ಮಾಡೋದಕ್ಕೆ ಆಗೋದಿಲ್ಲ ಅಂತ ಅಕ್ಕ ಸುಮ್ಮನೆ ಆಗ್ಬಿಟ್ಲಾ? ನೂರಾರು ಪ್ರಶ್ನೆಗಳನ್ನು ತನ್ನಲ್ಲಿ ತಾನೇ ಕೇಳಿಕೊಂಡು ಮ್ಲಾನವಾಗಿ ಅಕ್ಕನ ಮುಖವನ್ನೇ ದಿಟ್ಟಿಸುತ್ತಾ ದೇವಸ್ಥಾನದ ಗರ್ಭಗುಡಿಯ ಬಳಿ ಬಂದು ನಿಂತಳು. ಇದೆಲ್ಲವನ್ನು ಗಮನಿಸಿಯೂ ಗಮನಿಸದಂತೆ ಇದ್ದ ವಾರಿಜ ಇನ್ನೂ ಹೆಚ್ಚು ಮಾತನಾಡಿದರೆ ವತ್ಸಲ ನನ್ನ ಬಾಯಿಯಿಂದ ಎಲ್ಲ ವಿಷಯವನ್ನು ತಿಳಿದುಕೊಳ್ಳುತ್ತಾಳೆ ಎಂದರಿತು ಏನೊಂದು ಮಾತನಾಡದೆ ವತ್ಸಲಾಳನ್ನು ವಾಸ್ತವ್ನ ಬಳಿ ನಿಲ್ಲಿಸಿ ತಾನು ತನ್ನ ತಂದೆ ತಾಯಿಯ ಬಳಿ ಹೋಗಿ ನಿಂತಳು. ಅದಾಗಲೇ ಸುಮಾರು ಕ್ಷಣಗಳಿಂದ ವತ್ಸಲಾಳಿಗಾಗಿ ಕಾಯುತ್ತಿದ್ದ ವರನ ಕಡೆಯವರು ಅಬ್ಬಾ ಅಂತೂ ಇಂತೂ ಬಂದ್ಲಪ್ಪ ಸೊಸೆ ಎಂದು ಉದ್ಗರಿಸಿದರು. ಅಂಬುಜಾಕ್ಷಿಯವರು ತಮ್ಮ ಸೊಸೆಯನ್ನು ಕುರಿತು, ಯಾಕಮ್ಮ ವತ್ಸಲ ಎಲ್ಲಿಗೋಗ್ಬಿಟ್ಟಿದ್ದೆ? ಮನೆಗೆ ಹೋಗೋದಕ್ಕೆ ತಡ ಆಗೋಗುತ್ತೆ, ಎಲ್ಲರೂ ನಿನಗೋಸ್ಕರವೇ ಕಾಯ್ತಾ ಇದ್ವಿ, ಇಷ್ಟು ಹೊತ್ತು ಕಾಯಿಸ್ತಾರಾ? ನಾನು ಆಗ್ಲಿಂದ ಎಲ್ಲಾ ಕಡೆನೂ ಹುಡುಕ್ತಿದ್ದೀನಿ, ನೀನು ಎಲ್ಲೂ ಸಿಗ್ಲಿಲ್ಲ. ಯಾವುದೋ ಒಂದು ಕೋಣೆ ಬಾಗಿಲಾಕಿತ್ತು, ನೀನು ಅಲ್ಲಾದ್ರೂ ಇರ್ಬಹುದೇನೋ ಅಂತ ಬಾಗ್ಲು ಬಡ್ದು ಬಡ್ದು ಸಾಕಾಯ್ತು, ಅಲ್ಲಿಂದ ಯಾರು ಮಾತಾಡ್ಲಿಲ್ಲ. ಅಷ್ಟ್ರಲ್ಲಿ ನಿಮ್ಮಕ್ಕ ನಾನೇ ಹುಡ್ಕೊಂಡ್ ಕರ್ಕೊಂಡ್ ಬರ್ತೀನಿ ಅತ್ತೆ ಅಂದ್ಲು. ಈಗ್ಲಾದ್ರೂ ಬಂದ್ಯಲ್ಲ ಅರ್ಚಕ್ರೆ, ಇನ್ನೂ ಏನ್ ನೋಡ್ತಾ ಇದ್ದೀರಾ? ದೇವರಿಗೆ ಮಂಗಳಾರತಿ ಮಾಡಿ, ಗಂಡು ಹೆಣ್ಣಿನ ಹೆಸರಲ್ಲಿ ಅರ್ಚನೆ ಮಾಡಿ ಎನ್ನುತ್ತಿದ್ದಂತೆ ವತ್ಸಲ ಹಾಗೂ ವಾಸ್ತವ್ನ ಗೋತ್ರ, ರಾಶಿ, ನಕ್ಷತ್ರವನ್ನು ತಿಳಿದುಕೊಂಡ ಅರ್ಚಕರು ಅವರಿಬ್ಬರ ಹೆಸರಿನಲ್ಲಿ ದೇವರಿಗೆ ಅರ್ಚನೆ ಮಾಡಿ ಮಹಾಮಂಗಳಾರತಿ ಮಾಡಿದ ಬಳಿಕ ನೆರೆದಿದ್ದವರಿಗೆಲ್ಲ ಪ್ರಸಾದವನ್ನು ವಿತರಿಸಿದರು. ನವವಧುವರರಿಬ್ಬರು ದೇವಿಯ ಆಶೀರ್ವಾದವನ್ನು ಪಡೆದ ಬಳಿಕ ವತ್ಸಲ ಭಾರವಾದ ಮನಸ್ಸಿನಿಂದ ತವರು ಮನೆಯ ಹಲವಾರು ನೆನಪುಗಳನ್ನು ಹೊತ್ತು ತಂದೆ ತಾಯಿಯ ಬಳಿ ಏನೂ ಮಾತನಾಡದೆಯೇ ಮೌನವಾಗಿ ಅವರನ್ನು ತಬ್ಬಿಕೊಂಡು ಬಿಕ್ಕತೊಡಗಿದಳು. ಅವಳ ಮೌನಕ್ಕೆ ಕಾರಣ ಹತಾಶೆಯೋ ಕೋಪವೋ ಅಥವಾ ಅವಳ ಹುಟ್ಟುಗುಣವಾದ ಸಹನೆಯೋ ಅವಳಿಗೆ ತಿಳಿಯದಾಗಿತ್ತು. ತನ್ನ ದುಃಖವೆಲ್ಲ ಸ್ವಲ್ಪ ಮಟ್ಟಿಗೆ ತಣ್ಣಗಾಗುವವರೆಗೂ ಅಪ್ಪ ಅಮ್ಮನನ್ನು ಬಳಸಿಯೇ ಇದ್ದವಳು ಎಷ್ಟೋ ಸಮಯದ ಬಳಿಕ ತನ್ನ ಹಿಡಿತವನ್ನು ಸಡಿಲಗೊಳಿಸಿ ಅಪ್ಪ ಅಮ್ಮನಿಗೆ ತಿಳಿಸಿ ಗಂಡನ ಮನೆಯವರೊಂದಿಗೆ ಕಾರು ಹತ್ತಿದಳು. ತಂಗಿಯ ಜೊತೆಗೆ ಹೊರಡುವವಳಿದ್ದ ವಾರಿಜ, ಅಪ್ಪ ಅಮ್ಮ, ನೀವು ಹೀಗೆ ದುಃಖ ಪಟ್ರೆ ಅವಳು ತುಂಬಾ ನೊಂದ್ಕೊಳ್ತಾಳೆ. ನೀವು ಸ್ವಲ್ಪ ಧೈರ್ಯ ತಂದ್ಕೊಳ್ಬೇಕು. ನೀವಿಬ್ರು ಏನು ಯೋಚನೆ ಮಾಡಬೇಡಿ, ಅವಳು ಅಲ್ಲಿ ಸುಖವಾಗಿರ್ತಾಳೆ. ಇವತ್ತು ನಾನು ಅವಳ ಜೊತೆಯಲ್ಲಿಯೇ ಇರ್ತೀನಿ ಎಂದು ಧೈರ್ಯದ ಮಾತುಗಳನ್ನು ಹೇಳಿ ಕಾರನ್ನು ಹತ್ತಿ ತನ್ನ ತಂಗಿಯ ಬಳಿ ಕುಳಿತಳು. ಮಗಳ ಮಾತಿಗೆ ಸ್ವಲ್ಪ ಧೈರ್ಯ ತಂದುಕೊಂಡ ಕೇಶವ್ ಪ್ರಸಾದ್ ರವರು ಡ್ರೈವರ್ ಸೀಟಿನ ಪಕ್ಕದಲ್ಲಿ ಕುಳಿತಿದ್ದ ಅಳಿಯ ವಾಸ್ತವ್ನ ಬಳಿ ಬಂದವರು, ಅಳಿಯಂದ್ರೆ ಮಗಳನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಅವಳನ್ನು ಕೈ ಬಿಡಬೇಡಿ ಎಂದು ಹೇಳುವಾಗ ಅವರ ಕೊರಳ ಸೆರೆ ಉಬ್ಬಿ ಬಂದಿತು. ನೀವೇನು ಯೋಚನೆ ಮಾಡಬೇಡಿ, ನಿಮ್ಮ ಮಗಳು ನಮ್ಮ ಮನೆಯಲ್ಲಿ ಚೆನ್ನಾಗಿರ್ತಾರೆ ಎಂದಷ್ಟೇ ಹೇಳಿದವನು ಡ್ರೈವರ್ ಹೊರಡೋಣ ಎಂದೊಡನೆ ಕಾರನ್ನು ಚಲಾಯಿಸಿದನು ಡ್ರೈವರ್. ಕಾರಿನ ಹಿಂಬದಿಯ ಸೀಟಿನಲ್ಲಿ ಕುಳಿತಿದ್ದ ವತ್ಸಲಾಳ ಕಣ್ಣುಗಳೆಲ್ಲವೂ ಮುಂಭಾಗದಲ್ಲಿ ಕುಳಿತು ಕಿಟಕಿಯಿಂದ ಆಚೆ ತನ್ನ ದೃಷ್ಟಿಯನ್ನು ಹಾಯಿಸುತ್ತಿದ್ದ ಗಂಡನನ್ನೇ ವೀಕ್ಷಿಸುತ್ತಿದ್ದವು. ಅಪ್ಪಿ ತಪ್ಪಿ ಅವನು ಒಮ್ಮೆಯೂ ಹಿಂದಿರುಗಿ ನೋಡಲಿಲ್ಲ. ವತ್ಸಲಾಳ ಪಕ್ಕದಲ್ಲಿಯೇ ಕುಳಿತು ಇದೆಲ್ಲವನ್ನು ಗಮನಿಸುತ್ತಲೇ ಇದ್ದ ವಾರಿಜ ತಂಗಿಯ ಕೈಗಳನ್ನು ಬಿಗಿಯಾಗಿ ಹಿಡಿದು ಎಲ್ಲವೂ ಒಳ್ಳೆಯದೇ ಆಗುತ್ತದೆ ಎಂದು ಧೈರ್ಯ ನೀಡಿದಳು. ಭಾರವಾದ ಮನಸ್ಸಿನಿಂದ ಗಂಡನ ಮನೆ ಸೇರಿದ ವತ್ಸಲಾಳಿಗೆ ಅಕ್ಕನ ಸಂಗಡ ಅವಳ ಮಾತುಗಳು ಸಾಂತ್ವನ ನೀಡಿದ್ದವು. ವಾಸ್ತವ್ ವತ್ಸಲಾಳನ್ನು ವಿವಾಹವಾದದ್ದು ತನ್ನಿಚ್ಛೆಯಿಂದಲೋ ಅಥವಾ ಮನೆಯವರ ಒತ್ತಾಯಕ್ಕೋ? ಮನಸ್ಸಿನಲ್ಲಿ ನೂರಾರು ಪ್ರಶ್ನೆಗಳನ್ನು ಹಿಡಿದಿಟ್ಟುಕೊಂಡಿದ್ದವಳು ಗಂಡನ ಮನೆಗೆ ಹೇಗೆ ಹೊಂದಿಕೊಳ್ಳುವಳು? ಅವಳ ಮುಂದಿನ ಬದುಕು ಹೂವಿನ ಹಾಸಿಗೆಯೋ ಅಥವಾ ಮುಳ್ಳಿನ ಪಂಜರವೋ? ನಿರೀಕ್ಷಿಸಿ ಮುಂದಿನ ಭಾಗದಲ್ಲಿ.
ಈ ಕಥೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಒತ್ತೋದನ್ನು ಮಾತ್ರ ಮರಿಬೇಡಿ. Thank you.